ಕೀಲು ಕೀಲುಗಳಲ್ಲಿ, ಗಂಟು ಗಂಟುಗಳಲ್ಲಿ ನೋವಾಗೋದು ಸಾಮಾನ್ಯವಾಗಿ ಇವಾಗ ಎಲ್ಲ ವಯಸ್ಸಿನಲ್ಲಿ ಕೂಡ ಕಾಣ್ತಾ ಇದೆ. ಅರ್ಥರೈಟಿಸ್, ಆಸ್ಟಿಯೋ ಅರ್ಥರೈಟಿಸ್ ಅಂತ ಬೇರೆ ಬೇರೆ ಹೆಸರುಗಳಿವೆ. ಕೈ ಕಾಲುಗಳ ಕೀಲುಗಳಲ್ಲಿಯೂ ಕೂಡ ಊತ ಬರುತ್ತೆ, ನೋವು ಬರುತ್ತೆ, ಗಂಟು ಗಂಟುಗಳು ಊದ್ಕೊಳ್ಳುತ್ತೆ, ಉರಿಯಾಗತ್ತೆ, ಬೆರಳುಗಳು ಮಡಿಸ್ಲಿಕ್ಕಾಗಲ್ಲ, ಇಡೀ ಮೈ ಸೂಜಿಯಂತೆ ಚುಚ್ತಾ ಇರುತ್ತೆ, ಕೈ ಕಾಲುಗಳು ಅಲ್ಗಾಡಿಸ್ಲಿಕ್ಕಾಗಲ್ಲ, ಅಷ್ಟು ನೋವು ಕಾಣ್ತಾ ಇರುತ್ತೆ. ಕೆಲವೊಮ್ಮೆ ನಮ್ಮ ಸಣ್ಣ ಪುಟ್ಟ ಕೆಲಸ ಮಾಡಲಿಕ್ಕೂ ಸಹ ಕಷ್ಟಪಡ್ತಾ ಇರ್ತೀವಿ. ಅಂಥವರಿಗಾಗಿ ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ಮೆಡಿಸಿನನ್ನು ಹೇಳ್ತಾ ಇದ್ದೀನಿ. ಕೀಲು ಕೀಲುಗಳಲ್ಲಿ, ಗಂಟು ಗಂಟುಗಳಲ್ಲಿ, ಮಾಂಸಖಂಡಗಳಲ್ಲಿ ಆಗುವಂತಹ ನೋವನ್ನು ಕಡಿಮೆ ಮಾಡಲಿಕ್ಕೆ ಇವತ್ತಿನ ವಿಡಿಯೋದಲ್ಲಿ ಮನೆ ಮದ್ದನ್ನು ನೋಡೋಣ ಬನ್ನಿ. ಮೊದಲು ನಮಗೆ ಅಜ್ವೈನ್ ಬೇಕಾಗತ್ತೆ, ಓಂಕಾಳು. ಇದು ನಮಗೆ ಮನೇಲಿ ಈಸಿಲಿ ಸಿಗುತ್ತೆ. ಸೊ ಈ ಅಜ್ವೈನು, ಓಂಕಾಳು ನೋವನ್ನು ನಿವಾರಣೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಸೊ ಈ ಅಜ್ವೈನನ್ನು ನಾವು ಕುಟ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನೀವು ಬೇಕಿದ್ದರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಮಿಕ್ಸಿಲಿ ಹಾಕ್ಕೊಂಡು ಪೌಡರ್ ಮಾಡಿಕೊಂಡು ಇಟ್ಕೊಳ್ಬೋದು. ನೋಡಿ, ನುಣ್ಣಗೆ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಸೊ ಈ ಪುಡಿಯನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಇದರ ಜೊತೆಗೇ ನಮಗೆ ಒಣ ಶುಂಠಿ ಪುಡಿ ಬೇಕಾಗಿರುತ್ತೆ. ಸೊ 1ರಿಂದ 1.5 ಚಮಚದಷ್ಟು ಒಣ ಶುಂಠಿ ಪುಡಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ಅಜ್ವೈನು 1 ಚಮಚದಷ್ಟು ತೆಗೆದುಕೊಂಡಿರೋದು. ಇವೆರಡನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಪಾತ್ರೆಗೆ ನಾನು ಇದನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ 2ರಿಂದ 3 ಚಮಚದಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಈ ಪೇಸ್ಟನ್ನು ನಾವು ಬಿಸಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಸೊ ಈ ಪೇಸ್ಟು ಚೆನ್ನಾಗಿ ಬಿಸಿ ಆದ ನಂತರ ಎಲ್ಲಿ ನಿಮಗೆ ನೋವಿದೆಯೋ ಅಲ್ಲಿ ನೀವು ಹಚ್ಕೊಳ್ಬೋದು. ಸೊ ಇಲ್ಲಿ ನಾನು ಕಾಲಿಗೆ ಹಚ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೀವು ಆ್ಯಂಕಲ್ ಹತ್ರ ಎಲ್ಲ ನೋವಾಗ್ತಾ ಇರುತ್ತಲ್ವ, ಅಲ್ಲೂ ಕೂಡ ಹಚ್ಕೋಬೋದು. ಗಂಟು ಗಂಟುಗಳಲ್ಲಿ, ಯಾವುದೇ ಗಂಟುಗಳಲ್ಲಿ ನೋವಾದರೂ ಸಹ ಹಚ್ಕೋಬೋದು. ಬೆರಳುಗಳಲ್ಲಿ ಗಂಟುಗಳಲ್ಲಿ ನೋವಾಗ್ತಾ ಇರುತ್ತೆ, ಅಲ್ಲೂ ಕೂಡ ನೀವು ಹಚ್ಕೊಳ್ಬೋದು. ಸೊ ಪೇಸ್ಟನ್ನು, ಈ ಲೇಪನವನ್ನು ಹಚ್ಬಿಟ್ಟು ಮೇಲಿಂದ ಒಂದು ಬಟ್ಟೆಯನ್ನು ಕಟ್ಕೋಬಹುದು. ನಿಮಗೇನಾದರೂ ಹರಳೆಲೆ ಸಿಕ್ಕಿದ್ರೆ ಅಥವಾ ಔಡಲ ಎಲೆ ಸಿಕ್ಕಿದ್ರೆ ಅದನ್ನು ಕೂಡ ನೀವು ಕಟ್ಟೋದ್ರಿಂದ ಇನ್ನೂ ಇಫೆಕ್ಟಿವ್ ಆಗಿರುತ್ತೆ. ಹಾಗೆ ನಿಮಗೆ ಎಕ್ಕೆ ಎಲೆ ಸಿಕ್ಕಿದ್ರೂ ಕೂಡ ಎಕ್ಕೆ ಎಲೆನೂ ಕೂಡ ಕಟ್ಕೊಳ್ಬೋದು. ಎಲೆ ಸಿಗದೇ ಇದ್ದರೆ ನೀವು ಬರೀ ಬಟ್ಟೆಯಿಂದ ಕಟ್ಬೋದು. ಸೊ ನೀವು ರಾತ್ರಿ ಕಟ್ಟಿ ಬೆಳಿಗ್ಗೆ ನೀವು ಸ್ವಲ್ಪ ಬಿಸಿನೀರಿನಿಂದ ವಾಶ್ ಮಾಡ್ಕೊಳ್ಬಹುದು. ಸೊ ಈ ಪೇಸ್ಟನ್ನು ನೀವು ರೆಗ್ಯುಲರಾಗಿ ಬಳಸ್ಕೊಳ್ಳೋದ್ರಿಂದ ನಿಮ್ಮ ಗಂಟು ಗಂಟುಗಳಲ್ಲಿ ಆಗುವಂತಹ ಊತ, ನೋವು ಕಡಿಮೆ ಆಗುತ್ತೆ. ಹಾಗೆ ಒಂದು 4 ದಿನ ಕಂಟಿನ್ಯೂ ಆಗಿ ಈ ಮೆಡಿಸಿನನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ರಿಲೀಫ್ ಸಿಗ್ತಾ ಹೋಗುತ್ತೆ. ಹಾಗೆ ನೋವು ಬಹಳ ಮಟ್ಟಿಗೆ ಕಡಿಮೆ ಆಗುತ್ತೆ. ಈ ಟ್ರೀಟ್ಮೆಂಟನ್ನು ಮಂಡಿಗಳಿಗೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು, ಮಂಡಿ ನೋವು ಕಡಿಮೆ ಆಗುತ್ತೆ. ಈವನ್ ಯಾವ ಥರದ ನೋವಿದ್ರೂ ಸಹ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ಒಂದೇ ಬಾರಿಗೆ ಮಾಡಿಬಿಟ್ಟು ಕಡಿಮೆ ಆಗಿಲ್ಲ ಅಂತ ಹೇಳ್ಬೇಡಿ. ಕಂಟಿನ್ಯೂ ಆಗಿ ಒಂದು 3-4 ದಿನ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ರಿಸಲ್ಟ್ ಬರುತ್ತೆ. ಊತ ಕಡಿಮೆ ಆಗುತ್ತೆ, ಉರಿ ಕಡಿಮೆ ಆಗುತ್ತೆ, ನೋವು ಕಡಿಮೆ ಆಗುತ್ತೆ. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಸಿಂಪಲ್ ಹಾಗೂ ಮನೆಯಲ್ಲೇ ನಾವು ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಂಡಿದ್ದೀರಾ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು 4 ಜನರಿಗೆ ಹೆಲ್ಪ್ ಮಾಡಲಿಕ್ಕೆ ಶೇರ್ ಮಾಡಿ. ಮತ್ತು ಇನ್ನುವರೆಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye.